ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಅಡುಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ಹುರಿದು ಹುರುಳಿಕಾಳಿನ ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಬನ್ನಿ, ಆ ವಿಡಿಯೋ ಯಾವ ರೀತಿ ಇರುತ್ತೆ ನೋಡಿ. ಆದರೆ ಈ ಸಾಂಬಾರನ್ನ ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನೋಡಿ, ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇದು ಹಳ್ಳಿ ಕಡೆ ಮಾಡುವಂಥ ಹಳ್ಳಿ ಶೈಲಿಯ ಅಡುಗೆ ಇದು. ಇದನ್ನು ನಾನು ನಿಮಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಟವ್ನ ಹಚ್ಕೊಬೇಕಾಗುತ್ತೆ ಈ ರೀತಿ. ಈ ರೀತಿ ಸ್ಟವ್ನ ಹಚ್ಕೊಂಡಿದ ನಂತರ ನೀವು ನೋಡಿ ಈ ರೀತಿ ಬಾಣಲಿನ ಇಟ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಬಾಣಲಿಲಿರೋ ನೀರೆಲ್ಲ ಹೋಗಬೇಕು, ನೀರಿನ ಅಂಶ ಎಲ್ಲ. ನೋಡಿ, ಈ ರೀತಿ ಹೋಗಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಅದಕ್ಕೆ ಬೇಕಾಗಿರೋದು ಹುರಿದುಳ್ಳಿ ಕಾಳಿಗೆ ಬೇಕಾಗಿರೋದು ಮೊದಲಿಗೆ ಹುರುಳಿಕಾಳು ಬೇಕು. ನೋಡಿ, ಅದನ್ನು ಹುರ್ಕೊತಾ ಇದ್ದೀನಿ. ನೋಡಿ, ಕಡಿಮೆ ಉರಿಲಿ ಯಾವಾಗಲೂ ಅಷ್ಟೇ ನೀವು ಕಡಿಮೆ ಉರಿಲಿ ಇದನ್ನು ಹುರ್ಕೊಬೇಕಾಗುತ್ತೆ. ನೋಡಿ, ಬಾಣಲಿ ಕಾದಿದೆ. ನೋಡಿ, ಈ ರೀತಿ ನೀವು ಹುರುಳಿಕಾಳನ್ನ ಈ ರೀತಿ ಹಾಕ್ಕೊಬೇಕು, ಕ್ಲೀನ್ ಮಾಡಿರೋ ಅಂಥದ್ದನ್ನ. ನೋಡಿ, ಈ ರೀತಿ ಕೆಂಪುಗೆ ಹುರ್ಕೊಬೇಕು. ಚೆನ್ನಾಗಿ ಘಮ ಘಮ ಅನ್ನೋ ಥರ ಹುರ್ಕೊಬೇಕು. ಆದರೆ ಇದು ಸೀದೋಗ್ಬಾರ್ದು. ಯಾವಾಗಲೂ ಅಷ್ಟೇ ಹುರುಳಿಕಾಳು ಹುರಿವಾಗ ಕಡಿಮೆ ಉರಿಲಿ ನೀವು ಇದನ್ನು ಹುರ್ಕೊಬೇಕಾಗುತ್ತೆ. ನೋಡಿ ಈ ರೀತಿ. ಯಾಕಂದರೆ ಇವಾಗ ಕೆಲವೊಂದು ಟೈಮ್ಗಳಲ್ಲಿ ಸಾಂಬಾರುಗಳು ಖಾಲಿಯಾಗಿರುತ್ತೆ, ದಿಢೀರಂತ ಮಾಡಬೇಕಾಗುತ್ತೆ. ಅವಾಗ ಗಂಟ್ಲು ನೋವು ಬರ್ತಿರುತ್ತೆ, ಮೈಕೈ ಎಲ್ಲ ನೋವು ಬರ್ತಾ ಇರುತ್ತೆ. ತುಂಬ ಶೀತ ಆದಾಗ, ಕೆಮ್ಮಾದಾಗ, ಜ್ವರ ಬಂದಾಗ, ತಲೆನೋವು ಬಂದಾಗ ನಾವು ಈ ಸಾರನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಮಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಎದೆ ಉರಿ ಬರ್ತಾ ಇರುತ್ತೆ, ಕಫ ಕಟ್ಬಿಟ್ಟು, ಅಂಥ ಟೈಮ್ಗಳಲ್ಲಿ ನಾವು ಈ ಸಾರನ್ನು ಮಾಡಿಕೊಂಡು ತಿಂದಾಗ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ನಿಮಗೆ ಈ ಸಾರನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಹುರ್ಕೊಂಡು ಕೆಂಪಾಳ ಹುರಿಬೇಕು, ಆದರೆ ಸೀದೋಗ್ಬಾರ್ದು. ನೋಡಿ, ಈ ರೀತಿ ಹುರ್ಕೊಬೇಕಾಗುತ್ತೆ. ಆಮೇಲೆ ಸಾಂಬಾರುಗಳು ಖಾಲಿ ಆದಾಗಲೂ ಸಹ ದಿಢೀರಂತ ಮಾಡ್ಕೊಬೋದು. ತರಕಾರಿಗಳು ಇಲ್ದಿರೋ ಸಮಯದಲ್ಲೂ ಕೂಡ ಇದನ್ನು ಮಾಡ್ಕೊಬೋದು. ಆಮೇಲೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಇದು. ಅದಕ್ಕೋಸ್ಕರ ಕಡಿಮೆ ವಸ್ತುಗಳಿಂದ ರುಚಿಯಾದ ಸಾರನ್ನ ನಾವು ಮಾಡ್ಕೊಬೋದು. ಇದೆಲ್ಲ ಹಳ್ಳಿ ಕಡೆ ಮಾಡುವಂಥ ಅಡುಗೆಗಳು. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹುರ್ಕೊಬೇಕು ಹುರುಳಿಕಾಳನ್ನ ಫುಲ್ಲು ಕೆಂಪಗೆ. ನೋಡಿ ನೋಡಿ ಸ್ನೇಹಿತರೆ, ಈ ರೀತಿ ಹುರ್ಕೊಬೇಕು, ಕೈ ಬಿಡಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ನೋಡಿ ಪಟ ಪಟ ಅಂತ ಈಗ ಸಿಡಿಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ ಕಾಣಿಸ್ತಿದೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ನೋಡಿ ಪಟ ಪಟ ಅಂತಿದೆ. ನೋಡಿ ಪಟ ಪಟ ಅಂತ ಸಿಡಿತಾ ಇದೆ. ನೋಡಿದ್ರ ನೋಡಿ. ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ನೀವು ಈ ರೀತಿ ಆದಮೇಲೆ ಇದನ್ನು ಒಂದು ತಟ್ಟೆಗೆ ಸುರ್ಕೊಬೇಕಾಗತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಅದೇ ಬಾಣಲಿಗೆ ನೀವು ಸ್ವಲ್ಪ ನೋಡಿ, ಸ್ವಲ್ಪವೇ ಸ್ವಲ್ಪ ಧನಿಯಾ ಹಾಕ್ಕೊಬೇಕಾಗತ್ತೆ. ಆಮೇಲೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಹಾಕ್ಕೊಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಸೇರಿಸ್ಬಿಟ್ಟು ನೀವು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಏನೇನು ಅಂದರೆ ಧನಿಯಾ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ನೋಡಿ, ಇಷ್ಟು ನೀವು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಒಂದೊಂದೇ ಸ್ಪೂನು, ಜಾಸ್ತಿ ಏನು ಬೇಡ. ನೋಡಿ, ಈ ರೀತಿ ಹುರ್ಕೊಬೇಕಾಗತ್ತೆ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ನೋಡಿ ಚಟಪಟ ಅನ್ನೋ ಥರ ಆಗೋವರೆಗೂ ನೀವು ಈ ರೀತಿ ಹುರ್ಕೊಂಡು ಮಿಕ್ಸ್ ಆದರೆ ಸಾಕು ಸ್ನೇಹಿತರೆ. ನೋಡಿ, ಈ ರೀತಿ ಹುರ್ಕೊಂಡ್ಮೇಲೆ ನೀವು ಅದನ್ನು ಕೂಡ ಒಂದು ಪ್ಲೇಟಿಗೆ ಸುರ್ಕೊಬೇಕಾಗತ್ತೆ. ನೋಡಿ ನೋಡಿ ಸ್ನೇಹಿತರೆ, ಇವಾಗ ಹುರ್ಕೊಂಡಿದ್ದೀನಿ. ಏನೇನು ಅಂತಂದರೆ ನೋಡಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸು, ಕರ್ಬೇವಿನ ಸೊಪ್ಪು, ಇದನ್ನು ಸಪ್ರೇಟಾಗಿ ಧನಿಯಾ ಇಷ್ಟನ್ನು ಸೇರಿ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಹುರುಳಿಕಾಳು ಅದು ಕೂಡ ಹುರಿದು ಇಟ್ಕೊಂಡಿದ್ದೀನಿ, ಸರಿನಾ? ಈಗ ಏನು ಮಾಡಬೇಕು ಅಂದರೆ ಸಾಂಬಾರಿಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ ನೋಡಿ, ಇವಾಗ ಹುರಿದಂತಹ ಧನಿಯಾ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಮೆಣಸು, ಕರ್ಬೇವಿನ ಸೊಪ್ಪನ್ನು ನೀವು ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸಿಗೆ ನೀವು ಸುರ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಫುಲ್ಲು ಸುರ್ಕೊಬೇಕಾಗುತ್ತೆ ಈ ರೀತಿ. ನೋಡಿ, ಈ ರೀತಿ. ಯಾಕಂದರೆ ಇದನ್ನು ನೀವು ಪೌಡ್ರು ಮಾಡ್ಕೊಬೇಕಾಗುತ್ತೆ. ಅದೇ ಪೌಡ್ರು ಮಾಡಿದಾಗಲೇ ಸಾಂಬಾರಿಗೆ ತುಂಬ ಟೇಸ್ಟ್ ಕೊಡೋದು. ನೋಡಿ, ಇವಾಗ ಹುರುಳಿಕಾಳು ಕೂಡ ನಾವು ಮಿಕ್ಸಿಗೆ ಸುರ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ಸುರ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಪೌಡ್ರು ಮಾಡ್ಕೊಂಬರ್ಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಪೌಡ್ರು ಮಾಡ್ಕೊಂಬರ್ತೀನಿ. ಸಾಕು. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ತರಿ ತರಿಯಾಗಿ ನೋಡಿ, ಈ ರೀತಿ ಈ ಥರ ನೀವು ಸ್ವಲ್ಪ ಪೌಡ್ರನ್ನು ಈ ರೀತಿ ಮಾಡಿಕೊಂಡಾಗ ಸಾರು ಟೇಸ್ಟ್ ಬರುತ್ತೆ. ಸರಿನಾ? ನೋಡಿ, ಈ ರೀತಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಾದಮೇಲೆ ನೀವು ಸಾಂಬಾರನ್ನ ರೆಡಿ ಮಾಡ್ಕೊಬೇಕು. ಸ್ನೇಹಿತರೆ, ಸಾಂಬಾರು ಮಾಡೋದಕ್ಕೆ ಬೇಕಾಗಿರೋ ಅಂಥದ್ದು ನೋಡಿ, ಸ್ವಲ್ಪ ಸಾಂಬಾರು ಪುಡಿ, ಒಂದಿಷ್ಟು ಒಂದೇ ಒಂದು ಚಿಟಿಕೆ ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಸ್ವಲ್ಪ ಟೊಮೊಟೊ ಹಣ್ಣು. ಸರಿನಾ ಸ್ನೇಹಿತರೆ? ನೋಡಿ, ಈಗ ಬಾಣಲಿನ ನೀವು ಇಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಬಾಣಲಿ ಇಟ್ಟಾದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಸ್ನೇಹಿತರೆ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಸಾಂಬಾರು ಅಷ್ಟು ಹದದಲ್ಲಿ ನೀವು ಸಾಂಬಾರನ್ನ ಮಾಡ್ಕೊಬೇಕಾಗುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಂಥ ಸಂದರ್ಭದಲ್ಲಿ ನಾವು ಸ್ವಲ್ಪವೇ ಸ್ವಲ್ಪ ಸಾಸಿವೆ ಹಾಕ್ಕೊಬೇಕಾಗುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ಈರುಳ್ಳಿ ಬೆಳ್ಳುಳ್ಳಿನ ಕೂಡ ನಾನು ಹಾಕ್ಕೊಬೇಕಾಗುತ್ತೆ. ಜಜ್ಜಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಈ ಹಂತದಲ್ಲಿ ಸ್ವಲ್ಪವೇ ಸ್ವಲ್ಪ ನೀವು ನೋಡಿ ಕರ್ಬೇವಿನ ಸೊಪ್ಪು ಕೂಡ ಹಾಕಬೇಕಾಗತ್ತೆ. ನೋಡಿ, ನೋಡಿ ಸ್ನೇಹಿತರೆ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಬೆಳ್ಳುಳ್ಳಿ ಎಲ್ಲ. ನೋಡಿ, ಈ ಹಂತದಲ್ಲಿ ನೀವು ಹಚ್ಕೊಂಡಿರೋ ಅಂಥ ನೋಡಿ ಟೊಮೊಟೊನ ಹಾಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಟೊಮೊಟೊ ಸ್ವಲ್ಪ ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಚೆನ್ನಾಗಿ ಬೇಗ ಚೆನ್ನಾಗಿ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ನೀವು ಹಾಕಬೇಕಾಗುತ್ತೆ. ನೋಡಿ, ಉಪ್ಪು ಹಾಕಿ ಟೊಮೊಟೊ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಕೈಯಾಡಬೇಕು. ಈ ರೀತಿ ಟೊಮೊಟೊ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಸಾಫ್ಟಾಗಿ ಟೊಮೊಟೊ ಬೆಂದಾಗ ಮಾತ್ರನೇ ಸಾಂಬಾರು ರುಚಿ ಕೊಡೋದಕ್ಕೆ ಸಾಧ್ಯ.
ನೋಡಿ ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ಟೊಮೊಟೊ ಬೇಯೋಂಥ ಸಂದರ್ಭದಲ್ಲಿ, ಬೇಯ್ತಾ ಇರೋವಂಥ ಸಂದರ್ಭದಲ್ಲಿ ನೀವು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೊಬೋದು. ನೋಡಿ, ಹುಣಸೆಹಣ್ಣು ಹಾಕಿ ಅದ್ರ ಜೊತೆನೆ ನಿಮಗೆ ಬೇಕು ಹುಳಿ ಜಾಸ್ತಿ ಬೇಕು ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹುಣಸೆಹಣ್ಣು ಹಾಕೊಬೋದು. ಇಲ್ಲ ನಮಗೆ ಜಾಸ್ತಿ ಹುಳಿ ಇಷ್ಟ ಇಲ್ಲ ಅನ್ನೋರು ಫಿಟ್ ಮಾಡ್ಬೋದು. ಸರಿನಾ ಸ್ನೇಹಿತರೆ? ನೋಡಿ ನೋಡಿ ಸ್ನೇಹಿತರೆ, ಸಾಫ್ಟ್ ಆಗಿದೆ ಟೊಮೊಟೊ. ನೋಡಿ, ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ನೀವು ಮಾಡ್ಕೊಂಡಿದ್ರಲ್ಲ ಆವಾಗಲೇ ಪೌಡ್ರು, ಆ ಪೌಡ್ರನ್ನ ಸ್ವಲ್ಪ ಸುರಿಬೇಕಾಗುತ್ತೆ. ನೋಡಿ ನೋಡಿ ಈ ರೀತಿ ನೋಡಿ, ಆ ಪೌಡ್ರನ್ನ ಹಾಕಿದ ನಂತರ ಹಿಂಗೆ ಚೆನ್ನಾಗಿ ಕೈ ಆಡಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಕೈ ಆಡಿದ ನಂತರ ಏನು ಮಾಡಬೇಕು ಅಂತ ಅಂದರೆ ಸ್ನೇಹಿತರೆ, ನೋಡಿ ಇವಾಗ ಸಾಂಬಾರು ಪುಡಿನ ಸ್ವಲ್ಪ ಹಾಕಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ, ಸಾಂಬಾರು ಪುಡಿ ಮತ್ತು ಅರಿಶಿಣ ಪುಡಿ ಮತ್ತು ಖಾರದ ಪುಡಿನ ನೀವು ಈ ರೀತಿ ಹಾಕಬೇಕಾಗುತ್ತೆ. ಹಾಕಿದ ನಂತರ ಸ್ನೇಹಿತರೆ ಹಿಂಗೆ ಚೆನ್ನಾಗಿ ಕೈ ಆಡಬೇಕು. ನೋಡಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ಕೈ ಆಡಿದ ನಂತರ ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗುತ್ತೆ. ನೋಡಿ, ನಿಮ್ಮ ಮನೆಗೆ ಎಷ್ಟು ಅದಕ್ಕೆ ಸಾಂಬಾರು ಬೇಕು ಅಂತ ನೀವು ನೋಡಿಕೊಂಡು ನೀರನ್ನು ಸೇರಿಸ್ಬೇಕಾಗುತ್ತೆ. ಎಷ್ಟು ಅಂತ ಹದ ಬೇಕು ಅಂತ ನೋಡಿಕೊಂಡು, ಮುದ್ದೆಗ ಅಥವಾ ಅನ್ನಕ್ಕ ಅಂತ ನೀವು ನೋಡಿಕೊಂಡು ಸಾಂಬಾರನ್ನ. ಸ್ನೇಹಿತರೆ ನೋಡಿ, ಈ ರೀತಿ ನೀವು ನೀರೆಲ್ಲ ಹಾಕಿದ್ಮೇಲೆ ಈ ರೀತಿ ಸಾಂಬಾರನ್ನ ಚೆನ್ನಾಗಿ ನೋಡಿ ಈ ರೀತಿ ಎಲ್ಲ ಹೊಂದ್ಕೊಳ್ಳೋ ಥರ ನೀವು ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ಹೊಂದ್ಕೊಬೇಕು ಸಾರು. ಕಾಣಿಸ್ತಿದೆಯಾ ಸ್ನೇಹಿತರೆ? ಸ್ನೇಹಿತರೆ ಇವಾಗ ನೋಡಿ ಈ ರೀತಿ ಇರುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ಈ ಹಂತದಲ್ಲಿದೆ. ಅಂದರೆ ನಿಮಗೆ ಇದು ಅನ್ನಕ್ಕೆ ಸೂಪರಾಗಿರುತ್ತೆ. ನೋಡಿ, ರಸಂ ಥರನೂ ಇರುತ್ತೆ, ಕುಡಿಬೋದು ಸ್ನೇಹಿತರೆ. ನೋಡಿ, ಈ ರೀತಿ ಇರುತ್ತೆ ಸಾರು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಗಟ್ಟಿನೂ ಬರುತ್ತೆ ಸಾರು. ನೋಡಿ ಸ್ನೇಹಿತರೆ, ಕೆಲವೊಬ್ಬರು ಹುಣಸೆ ರಸ ಹಾಕ್ತಾರೆ. ನನಗೆ ಜಾಸ್ತಿ ಹುಣಸೆ ರಸ ಹುಳಿ ಜಾಸ್ತಿ ಇಷ್ಟ ಇಲ್ದಲೇ ಇರೋದ್ರಿಂದ ಸ್ವಲ್ಪ ಹಂಗೆ ಹಾಕಿ ಆಮೇಲೆ ತೆಗ್ದುಬಿಡೋಣ ಅಂತ ಹಂಗೆ ಹಾಕಿದ್ದೀನಿ. ಸರಿನಾ ಸ್ನೇಹಿತರೆ? ನಿಮಗೆ ಹುಣಸೆ ರಸ ಬೇಕು, ಹುಳಿ ಜಾಸ್ತಿ ತಿಂತೀನಿ ಅನ್ನೋರು ನೀವು ಆ ರೀತಿಯೂ ಮಾಡ್ಕೊಬೋದು. ಸರಿನಾ ಸ್ನೇಹಿತರೆ? ನೋಡಿ, ಈಗ ಅದು ಚೆನ್ನಾಗಿ ಕುದಿ ಬರಬೇಕು ಸ್ನೇಹಿತರು. ಒಂದು 2-3 ಉಕ್ಳು ಕುದಿ ಬರಬೇಕು ಸಾಂಬಾರು. ನೋಡಿ ಸ್ನೇಹಿತರೆ, ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಅಂದರೆ ನಿಮಗೆ ಈ ಸಾರು ಬಂದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಾಗ್ಲೇ ಟೇಸ್ಟ್ ಬರೋದು. ಆಮೇಲೆ ನಿಮಗೆ ಎಷ್ಟು ಅದಕ್ಕೆ ಬೇಕು, ಮುದ್ದೆಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಪ್ರಮಾಣದಲ್ಲಿ ನೀವು ಸಾಂಬಾರನ್ನ ಕುದಿಸ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಿಮಗೆ ಅನ್ನಕ್ಕೆ ಬೇಕು ಅಂತ ಅಂದರೆ ಸ್ವಲ್ಪ ತೆಳುವಾಗೇ ಇದ್ದರೆ ಸಾಂಬಾರು ಟೇಸ್ಟ್ ಕೊಡುತ್ತೆ. ಯಾವಾಗಲೂ ಅಷ್ಟೇನೆ. ನೋಡಿ, ಇದು ನೋಡೋಕ್ಕೆ ಕಲರ್ ಈ ಥರ ಇರುತ್ತೆ, ಬಟ್ ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಯಾಕಂದರೆ ಹುರುಳಿಕಾಳಿನ ಸಾಂಬಾರಲ್ವಾ, ಅದಕ್ಕೋಸ್ಕರ ಈ ರೀತಿ ನಿಮಗೆ ಏನಪ್ಪ ಈ ರೀತಿ ಇದೆ ಸಾಂಬಾರು ಕಲರ್ ಅಂತ ಅನ್ನಿಸ್ಬೋದು. ಬಟ್ ನಿಜ ಹೇಳ್ತೀನಿ, ನೀವು ಸಾಂಬಾರು ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ನೀವೇನಾದ್ರೂ ಮೈಕೈ ಎಲ್ಲ ನೋವು ಅಂತಿರ್ತೀರಲ್ಲ, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವೆಲ್ಲ ಬರ್ತಾ ಇರುತ್ತೆ. ಯಾಕಂದರೆ ಮುಟ್ಟಾದಂಥ ದಿನಗಳಲ್ಲಿ ಅಲ್ಲಿ ಹೆಂಗಾಗಿರುತ್ತೆ ಅಂದರೆ ಬ್ಲೀಡಿಂಗ್ ಎಲ್ಲ ಆಗೋಂಥ ಸಂದರ್ಭದಲ್ಲಿ ಹೊಟ್ಟೆಲಿ ಬ್ಲಡ್ ಎಲ್ಲ ಗರ್ಭಕೋಶದಲ್ಲೇ ಅಲ್ಲೇ ಕಟ್ಕೊಂಡಿರುತ್ತೆ ಕೆಲವೊಂದು. ಅಂಥ ಟೈಮ್ಗಳಲ್ಲಿ ನಾವೇನು ಮಾಡಬೇಕು ಅಂದಾಗ ಈ ಸಾರು ಇರುತ್ತಲ್ಲ, ಈ ಸಾರನ್ನು ನಾವು ಸೇವನೆ ಮಾಡೋದ್ರಿಂದ ಗರ್ಭಕೋಶದಲ್ಲಿ ಇರುವಂಥ ಗಡ್ಡೆಗಳಿರ್ಬೋದು, ಕೆಟ್ಟ ರಕ್ತದ ಗಡ್ಡೆಗಳೇನಾದರೂ ಕಟ್ಕೊಂಡಿದ್ರೆ ಅಥವಾ ಅದೆಲ್ಲ ರಿಮೂವ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ತಿಂಗಳಿಗೆ ಒಂದೆರಡು ಟೈಮ್ಗಳಲ್ಲಿ ಮಾಡ್ಕೊಳ್ಳಿ. ಪ್ರೆಗ್ನೆಂಟ್ ಆಗಬೇಕು ಅನ್ನೋರು ಜಾಸ್ತಿ ಇದನ್ನು ತಿನ್ನಬಾರ್ದು. ಇವಾಗ ಒಂದು ಮಕ್ಕಳೆಲ್ಲ ಆಗಿ ಅಂಥವರು ಪೀರಿಯಡ್ ಆಗೋಂಥ ಸಂದರ್ಭಗಳಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಬ್ಲೀಡಿಂಗ್ ಎಲ್ಲ ಸರಾಗವಾಗಿ ಆಗುತ್ತೆ. ಆಮೇಲೆ ಮಂತ್ಲಿ ಮಂತ್ಲಿ ಸರಿಯಾಗಿ ಆಗ್ತಾ ಇಲ್ಲ ಅಂತನ್ನೋರು ಈ ಥರದನ್ನ ಸಾರನ್ನು ನೀವು ಕುಡಿಯೋದ್ರಿಂದ ಖಂಡಿತವಾಗ್ಲೂ ಪೀರಿಯಡ್ ಪ್ರಾಬ್ಲಮ್ ಇದ್ದರೆ ಅದು ಸರಿ ಹೋಗುತ್ತೆ. ಯಾಕೆ ಅಂದರೆ ನಮ್ಮ ಹಾರ್ಮೋನ್ಸ್ಗಳು ಯಾವಾಗಲೂ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಆ ಇಂಬ್ಯಾಲೆನ್ಸ್ ಆಗೋದನ್ನು ಇದು ತಡೆ ಹಿಡಿಯುತ್ತೆ. ಆಮೇಲೆ ನಮಗೆ ಯಾವಾಗ್ಲೂ ಅಷ್ಟೇ ಶೀತದ ಮೈಯವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೀಟಿನ ಮೈಯವರು ಹೆಂಗಂದರೆ ಕೆಲವೊಬ್ಬರಿಗೆ ಅವ್ರ ಮೈಯು ಮೊದಲೇ ಹೀಟ್ ಇರುತ್ತೆ, ಅಂಥವ್ರು ನೋಡಿ ಜಾಸ್ತಿ ತೊಗೊಬಾರ್ದು, ಸ್ವಲ್ಪ ಪ್ರಮಾಣ ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಅದರಲ್ಲೂ ಏನು ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ನೋಡಿ, ಇದನ್ನು ಹುರುಳಿಕಾಳನ್ನ ನಾವು ಹುರಿದು ಮಾಡಿರೋದ್ರಿಂದ ಏನು ಸಮಸ್ಯೆನೂ ಆಗಲ್ಲ. ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. ಯಾಕಂದರೆ ನೋಡಿ, ಇವಾಗಿನ ಹಳೆ ಅಡುಗೆಗಳನ್ನೆಲ್ಲ ಈಗ ಜಾಸ್ತಿ ಜನ ಮರ್ತಿದ್ದಾರೆ. ಈಗ ಯಾವಾಗಲೂ ಪಿಜ್ಜಾ, ಬರ್ಗರು, ಆಮೇಲೆ ರೋಡ್ ಸೈಡಲ್ಲಿರುವಂಥ ಅಡುಗೆಗಳು, ರೆಸ್ಟೋರೆಂಟ್ ಸ್ಟೈಲ್ ಅಡುಗೆಗಳನ್ನೇ ಜಾಸ್ತಿ ತಿಂತಿರ್ತಾರೆ. ಆದರೆ ಅದು ಆ ಕ್ಷಣಕ್ಕೆ ಮಾತ್ರ ಖುಷಿ ಕೊಡುತ್ತೆ. ಆದರೆ ಆರೋಗ್ಯ ಸಮಸ್ಯೆ ಅನ್ನೋದು ಯಾವಾಗಲೂ ಮುಂದೆ ಮುಂದೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಹಳೆ ಕಾಲದ ಅಡುಗೆಗಳನ್ನ ಖಂಡಿತವಾಗ್ಲೂ ನಾವು ಮಾಡಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ಫಿಟ್ಟಾಗೂ ಇರುತ್ತೆ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಒಂದು ಅದಕ್ಕೆ ಬಂದಿದೆ. ನೋಡಿ, ಈಗ ನಿಮಗೆ ಕಾಣಿಸ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಕುದ್ರೆ ಸಾಕು, ಮುದ್ದೆಗೂ ಸಹ ಆಗುತ್ತೆ. ನೋಡಿ, ಇವಾಗ ನೀವು ಈ ಹಂತದಲ್ಲಿ ಸ್ವಲ್ಪ ನೀವು ಏನು ಮಾಡಬೇಕು ಅಂದರೆ, ನೋಡಿ, ಸಾಂಬಾರು ಚೆನ್ನಾಗಿ ಕುದಿಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕ್ಬೇಕಾಗತ್ತೆ. ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಈ ರೀತಿ ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ಸ್ವಲ್ಪ ಒಂದು ಕುದಿ ಎರಡು ಕುದಿ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಸಾಂಬಾರು ರುಚಿಯಾದ ಸಾಂಬಾರು ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ಮಳೆಗಾಲ ಬರ್ತಿದೆ, ಮಳೆಗಾಲದಲ್ಲಿ ಈ ಥರದನ್ನು ನೀವು ಮಕ್ಕಳಿಗೆ ಮಾಡಿಕೊಡಿ. ಯಾಕಂದರೆ ವಾರಕ್ಕೆ ಒಮ್ಮೆನಾದ್ರೂ ನೀವು ಅನ್ನದ ಜೊತೆ ನೀವು ಈ ಥರದ್ದು ಕಾಳುಗಳನ್ನ ಕೊಟ್ಟಾಗ ಮಕ್ಕಳು ತಿನ್ನೋದಿಲ್ಲ, ಬೇಡ ಮಮ್ಮಿ ಅಂತಂತಾರೆ, ಅಮ್ಮ ಬೇಡ ಅಂತಾರೆ. ಆದರೆ ಈ ರೀತಿ ನೀವು ಪೌಡ್ರ್ ಮಾಡಿ, ಈ ರೀತಿ ನೀವು ಈ ಮೆಥಡಲ್ಲಿ ನೀವು ಸಾಂಬಾರನ್ನ ಮಾಡಿ ಅಥವಾ ರಸಂ ಥರ ನೀವು ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ನಿಜವಾಗ್ಲೂ ಆರೋಗ್ಯ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಜ್ವರ ಹೋಗುತ್ತೆ, ಮೈಕೈ ನೋವು ಹೋಗುತ್ತೆ, ಕೆಮ್ಮು ಹೋಗುತ್ತೆ. ಆಮೇಲೆ ಹೃದಯದಲ್ಲಿ, ಶ್ವಾಸಕೋಶದಲ್ಲಿ ಏನಾದರೂ ಕೆಮ್ಮಿಂದ ಕಫ ಎಲ್ಲ ಕಟ್ಟಿದರೆ ಅದೆಲ್ಲ ಕರಗುತ್ತಾ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ನೀವು ಇದ್ರ ಜೊತೆಗೆ ನೀವು ಮಾಮೂಲಿ ಸಾಲ್ಟ್ ಹಾಕೋದ್ ಬದಲು ಪಿಂಕ್ ಸಾಲ್ಟ್ ಅಂತ ಬರುತ್ತೆ, ಅದನ್ನು ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ಥರ ಸಮಸ್ಯೆಗಳಿದ್ರೆ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ರೆಡಿ ಆಗಿದೆ ಸಾಂಬಾರು. ನೋಡಿ, ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಆರಿದ್ಮೇಲೆ ಸಾಂಬಾರು ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಒಂದು ಹದ ನೋಡಿಕೊಂಡು ನಾವು ಸಾಂಬಾರನ್ನ ಆಫ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ? ನೋಡಿ, ಈಗ ಸಾಂಬಾರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು 10 ನಿಮಿಷ ಕುದಿದ್ರೆ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನೋಡಿ ಸ್ನೇಹಿತರೆ, ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಸಾಂಬಾರಾಗಿದೆ, ಆಫ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಸಾಂಬಾರೆಲ್ಲ ಕುದ್ದು ಕರೆಕ್ಟ್ ಅದಕ್ಕೆ ಆಗಿದೆ. ನೋಡಿ, ಈಗ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ನೀವು ಸಾಲ್ಟು ಯಾಕೆ ಹಾಕಿಲ್ಲ ಅಂತ ಕೇಳ್ಬೋದು. ಯಾಕಂದರೆ ನಾನು ಆಗಲೇ ಟೊಮೊಟೊ ಜೊತೆ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಮತ್ತೆ ಉಪ್ಪಾಗುತ್ತೆ ಅಂತ ನಾನು ಸಾಲ್ಟ್ ಹಾಕಿಲ್ಲ. ನಿಮಗೆ ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ನೀವು ಯೂಸ್ ಮಾಡ್ಬೋದು. ಸ್ನೇಹಿತರೆ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಫೈನಲಾಗಿ ಈ ರೀತಿ ಸಾಂಬಾರಾಗಿದೆ. ನೋಡಿ, ನಾನು ಅನ್ನಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ರಸಂ ಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ, ನೀವು ಮಾಡಿಕೊಡಿ ಒಂದು ಟೈಮಲ್ಲಿ, ವಾರಕ್ಕೆ ಒಂದು ಸರಿನೋ ಅಥವಾ ತಿಂಗಳಿಗೆ ಒಂದು ಸರಿನೋ ಖಂಡಿತವಾಗ್ಲೂ ಮಾಡಿಕೊಡಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತಿದ್ದೀನಿ. ಸ್ನೇಹಿತರೆ ನೋಡಿ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.